ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಯ ವಿಡಿಯೋಗಳನ್ನು ನೋಡ್ಬೋದು. ವಿಶೇಷ ಚೇತನರ ಬಗ್ಗೆ ಈಗಾಗಲೇ ಸುಮಾರು ವಿಡಿಯೋಗಳನ್ನು, ವರದಿಗಳನ್ನು ತಮಗೆ ಅರ್ಪಿಸ್ತಾ ಬರ್ತಾ ಇದೆ. ಅಂದರೆ ವಿಕಲ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಕಾಯ್ದೆ ಅನ್ವಯ ಎಷ್ಟು ಥರ ವಿಶೇಷ ಚೇತನರ ಸ್ವರೂಪಗಳಿವೆ, ಎಷ್ಟು ವಿಧವಾದ ವಿಕಲಚೇತನರಿದ್ದಾರೆ ಅನ್ನೋದನ್ನು ಪ್ರತಿ ಒಂದು ವರದಿಯಲ್ಲಿ ಒಂದೊಂದು ವಿಕಲಚೇತನರ ಬಗ್ಗೆ ವರದಿ ಮಾಡ್ತಾ ತಮಗೆ ಪ್ರಸ್ತುತಪಡಿಸ್ತಾ ಬರ್ತಾ ಇದ್ದೀವಿ. ಈಗಾಗಲೇ ಹಲವಾರು ಅವು ವಿಧವಾದ ವಿಕಲಚೇತನ ಸ್ವರೂಪಗಳ ಬಗ್ಗೆ ತಮಗೆ ವರದಿಗಳನ್ನು, ವಿಡಿಯೋ ಮೂಲಕ ವರದಿಗಳನ್ನು ನಮ್ಮ ಚಾನಲ್ ಮೂಲಕ ಪ್ರಸಾರ ಮಾಡಲಾಗಿದೆ. ಅಂದರೆ ಈ ಒಂದು ಮಾ ಆ ಮಾಹಿತಿಯನ್ನು ಆದಷ್ಟು ಪ್ರಯತ್ನ ಮಾಡಿ ಬೇರೆ ಮೂಲಗಳಿಂದ ಪಡೆದು ಅದು ತಮಗೆ ಪ್ರಸ್ತುತಪಡಿಸ್ತಾ ಬರ್ತಾ ಇದ್ವಿ. ಇವತ್ತೊಂದು ವಿಶೇಷ ಚೇತನ ಸ್ವರೂಪದ ಬಗ್ಗೆ ನಾವು ನಾವು ಇವತ್ತು ನೋಡೋಣ. ಆ ಒಂದು ವಿಶೇಷ ಚೇತನ ಯಾವುದಂದರೆ specific learning disability, ಅಂದರೆ ನಿರ್ದಿಷ್ಟ ಕಲಿಕಾ ಅಸಾಮರ್ಥ್ಯತೆ ಅನ್ನೋದನ್ನು ನಾವು ಈಗ ಇವತ್ತಿನ ದಿನ ಒಂದು ವರದಿ ನೋಡ್ತಾ ಇದ್ವಿ. ಕಲಿಕೆಯ ಅಸಾಮರ್ಥ್ಯ, ಕಲಿಕೆಯ ಅಸ್ವಸ್ಥತೆ ಅಥವಾ ಕಲಿಕೆಯಲ್ಲಿ ತೊಂದರೆ ಅಂದರೆ ಮೆದುಳಿನಲ್ಲಿರುವ ಒಂದು ಸ್ಥಿತಿಯಾಗಿದ್ದು, ಇದು ಮಾಹಿತಿಯನ್ನು ಸಂಗ್ರಹಿಸಲು ಸಂಸ್ಕರಿಸಲು ತೊಂದರೆಗಳು ಉಂಟು ಮಾಡುತ್ತದೆ ಮತ್ತು ಇದು ಹಲವಾರು ವಿಭಿನ್ನ ಅಂಶಗಳಿಂದ ಉಂಟಾಗಬಹುದು. ಅಂದರೆ ವಿಶಿಷ್ಟ ರೀತಿಯಲ್ಲಿ ಕಲಿಯುವಲ್ಲಿ ತೊಂದರೆ ಇರುವುದರಿಂದ ಇದು ವಿಭಿನ್ನ ರೀತಿಯಲ್ಲಿ ಕಲಿಯುವ ಸಾಮರ್ಥ್ಯವನ್ನು ಹೊರತುಪಡಿಸುವುದಿಲ್ಲ. ಆದ್ದರಿಂದ ಕೆಲವು ಜನರು ಕಲಿಕೆಯ ವ್ಯತ್ಯಾಸ ಹೊಂದಿರುವವರು ಎಂದು ಹೆಚ್ಚು ನಿಖರವಾಗಿ ವಿವರಿಸಬಹುದು. ಹೀಗಾಗಿ ಕಲಿಯುವ ಸಾಮರ್ಥ್ಯದ ಕೊರತೆ ಮತ್ತು ಸಂಭವನೀಯ ನಕಾರಾತ್ಮಕ ಸ್ಟೀರಿಯೋಟೈಪಿಂಗ್ನೊಂದಿಗೆ ಅಂಗವಿಕಲರಾಗುವ ಯಾವುದೇ ತಪ್ಪು ಕಲ್ಪನೆಯನ್ನು ತಪ್ಪಿಸಬಹುದು. ಯುನೈಟೆಡ್ ಕಿಂಗ್ಡಮ್ನಲ್ಲಿ ಕಲಿಕಾ ಅಸಾಮರ್ಥ್ಯ ಎಂಬ ಪದವು ಸಾಮಾನ್ಯವಾಗಿ ಬೌದ್ಧಿಕ ಅಸಾಮರ್ಥ್ಯ ಸೂಚಿಸುತ್ತದೆ. ಆದರೆ ಡಿಸ್ಲೆಕ್ಸಿಯಾ ಮತ್ತು ಡಿಸ್ಪ್ರಾಕ್ಸಿಯಾದಂಥ ಪರಿಸ್ಥಿತಿಗಳನ್ನು ಸಾಮಾನ್ಯವಾಗಿ ಕಲಿಕಾ ತೊಂದರೆಗಳೆಂದು ಕರೆಯುತ್ತಾರೆ. ಕಲಿಕಾ ಸಾಮರ್ಥ್ಯ ಇತರ ಹೆಸರುಗಳು: ಕಲಿಕೆಯ ತೊಂದರೆಗಳು, ಶೈಕ್ಷಣಿಕ ಬೆಳವಣಿಗೆ ಅಸ್ವಸ್ಥತೆ, ಮೌಖಿಕವಲ್ಲದ ಕಲಿಕೆಯ ಅಸ್ವಸ್ಥತೆ, ಪಾಂಡಿತ್ಯಪೂರ್ಣ ಕೌಶಲ್ಯಗಳ ಬೆಳವಣಿಗೆ ಅಸ್ವಸ್ಥತೆ, ನಿರ್ದಿಷ್ಟ ಅನಿರ್ದಿಷ್ಟ ಜ್ಞಾನ ಸಂಪಾದನೆಯಲ್ಲಿ ಅಸಮರ್ಥತೆ ಮತ್ತು ಕಲಿಕೆಯಲ್ಲಿ ಅಸಮರ್ಥತೆ, N O C N O S ಕಲಿಕೆಯಲ್ಲಿ ಅಸಮರ್ಥತೆ. ಹೀಗೆ ನೋಡ್ತಾ ಹೋದರೆ, ಕಲಿಕಾ ಅಸಾಮರ್ಥ್ಯ ಮತ್ತು ಕಲಿಕಾ ಅಸಾಮರ್ಥ್ಯವನ್ನು ಹೆಚ್ಚಾಗಿ ಪರಸ್ಪರ ಬದಲಾಯಿಸಬಹುದಾದರೂ ಅವು ಹಲವು ವಿಧಗಳಲ್ಲಿ ವಿಭಿನ್ನವಾಗಿರುತ್ತವೆ. ಅಸ್ವಸ್ಥತೆಯು ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಮನಾರ್ಹವಾದ ಕಲಿಕೆಯ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಆದಾಗ್ಯೂ, ಈ ಸಮಸ್ಯೆಗಳು ಅಧಿಕೃತ ರೋಗನಿರ್ಣಯವನ್ನು ಸಮರ್ಥಿಸಲು ಸಾಕಾಗುವುದಿಲ್ಲ. ಮತ್ತೊಂದೆಡೆ, ಕಲಿಕಾ ಅಸಾಮರ್ಥ್ಯವು ಅಧಿಕೃತ ಕ್ಲಿನಿಕಲ್ ರೋಗನಿರ್ಣಯವಾಗಿದ್ದು, ಆ ಮೂಲಕ ವ್ಯಕ್ತಿಯು ವೃತ್ತಿಪರರು, ಉದಾಹರಣೆಗೆ ಮನಃಶಾಸ್ತ್ರಜ್ಞ, ಮನೋವೈದ್ಯ, ಭಾಷಣ ಭಾಷಾ ರೋಗಶಾಸ್ತ್ರಜ್ಞ ಅಥವಾ ಮಕ್ಕಳ ವೈದ್ಯರು, ನಿರ್ದೇಶಿಸಿದಂತೆ ಕೆಲವು ಮಾನದಂಡಗಳನ್ನು ಪೂರೈಸುತ್ತಾನೆ. ವ್ಯತ್ಯಾಸವು ವರದಿಯಾದ ಲಕ್ಷಣಗಳು ಮತ್ತು ಸಮಸ್ಯೆಗಳ ಪದವಿ, ಆವರ್ತನ, ತೀವ್ರತೆಯಲ್ಲಿದೆ ಮತ್ತು ಆದ್ದರಿಂದ ಎರಡನ್ನೂ ಗೊಂದಲಗೊಳಿಸಬಾರದು. ಕಲಿಕಾ ಅಸಾಮರ್ಥ್ಯ ಎಂಬ ಪದವನ್ನು ಬಳಸಿದಾಗ ಅದು ನಿರ್ದಿಷ್ಟ ಶೈಕ್ಷಣಿಕ, ಭಾಷೆ ಮತ್ತು ಭಾಷಣ ಕೌಶಲ್ಯಗಳ ಅಸಮರ್ಪಕ ಅಭಿವೃದ್ಧಿಯಿಂದ ನಿರೂಪಿಸಲ್ಪಟ್ಟ ನಿರೂಪಿಸಲ್ಪಟ್ಟ ಅಸ್ವಸ್ಥತೆಯ ಗುಂಪನ್ನು ವಿವರಿಸುತ್ತದೆ. ಕಲಿಕೆಯ ಅಸ್ವಸ್ಥತೆಯ ವಿಧಗಳಲ್ಲಿ ಓದುವಿಕೆ ಡಿಸ್ಲೆಕ್ಸ್ ಡಿಸ್ಲೆಕ್ಸಿಯಾ ಮತ್ತು ಅಂಕಗಣಿತ ಡಿಸ್ಕಾಲಿ ಡಿಸ್ಕಾಲ್ಕ್ಯುಲಿಯಾ ಮತ್ತು ಬೆರ ಬರವಣಿಗೆ ಡಿಸ್ಗ್ರಾಫಿಯಾ ಸೇರಿವೆ. ತಿಳಿಯದ ಅಂಶವೆಂದರೆ ಮೆದುಳಿನ ಮಾಹಿತಿಯನ್ನು ಸ್ವೀಕರಿಸುವ ಮತ್ತು ಪ್ರಕ್ರಿಯೆಗೊಳಿಸುವ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುವ ಅಸ್ವಸ್ಥತೆ. ಈ ಅಸ್ವಸ್ಥತೆಯು ಕಲಿಕಾ ಸಾಮರ್ಥ್ಯದಿಂದ ಪ್ರಭಾವಿವಾಗದ ಪ್ರಭಾವಿತವಾಗದ ವ್ಯಕ್ತಿಯಷ್ಟೇ ವೇಗವಾಗಿ ಮತ್ತು ಅದೇ ರೀತಿಯಲ್ಲಿ ಕಲಿಯಲು ಸಾಮರ್ಥ್ಯ ಸಮಸ್ಯೆಯನ್ನುಂಟು ಮಾಡುತ್ತದೆ. ಕಲಿಕೆಯ ಅಸಾಮರ್ಥ್ಯ ಹೊಂದಿರುವ ಜನರು ನಿರ್ದಿಷ್ಟ ರೀತಿಯ ಕೌಶಲ್ಯಗಳನ್ನು ನಿರ್ವಹಿಸಲು ಅಥವಾ ಕೆಲಸಗಳನ್ನು ಪೂರ್ಣಗೊಳಿಸಲು ತೊಂದರೆ ಅನುಭವಿಸುತ್ತಾರೆ. ಅವರು ಸ್ವತಃ ವಿಷಯಗಳನ್ನು ಲೆಕ್ಕಾಚಾರ ಮಾಡಲು ಬಿಟ್ಟರೆ ಅಥವಾ ಸಾಂಪ್ರದಾಯಿಕ ರೀತಿಯಲ್ಲಿ ಕಲಿಸಿದರೆ. ಕಲಿಕಾ ವಿಕಲಚೇತನ ವ್ಯಕ್ತಿಗಳು ಜೀವಿತಾವಧಿಯಲ್ಲಿ ಸಾಮಾನ್ಯವಾಗಿ ಕಂಡುಬರುವ ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದು. ಅಂಗವೈಕಲ್ಯದ ಪ್ರಕಾರ ಮತ್ತು ತೀವ್ರತೆ ಅವಲಂಬಿಸಿ ಭವಿಷ್ಯದ ಯಶಸ್ಸನ್ನು ಬೆಳೆಸುವ ತಂತ್ರಗಳನ್ನು ಕಲಿಯಲು ವ್ಯಕ್ತಿಗೆ ಸಹಾಯ ಮಾಡಲು ಮಧ್ಯಸ್ಥಿಕೆಗಳು ಮತ್ತು ಪ್ರಸ್ತುತ ತಂತ್ರಜ್ಞಾನಗಳನ್ನು ಬಳಸಬಹುದು. ಕೆಲವು ಮಧ್ಯಸ್ಥಿಕೆಗಳು ಸಾಕಷ್ಟು ಸರಳವಾಗಿರಬಹುದು, ಆದರೆ ಇತರವುಗಳು ಸಂಕೀರ್ಣ ಮತ್ತು ಸಂಕೀರ್ಣಗಳಾಗಿವೆ. ಪ್ರಸ್ತುತ ತಂತ್ರಜ್ಞಾನಗಳು ಪರಿಣಾಮಕಾರಿ ತರಗತಿ ಬೆಂಬಲವಾಗಲು ವಿದ್ಯಾರ್ಥಿ ತರಬೇತಿಯ ಅಗತ್ಯವಿರಬಹುದು. ಶಿಕ್ಷಕರು, ಪೋಷಕರು ಮತ್ತು ಶಾಲೆಗಳು ಒಟ್ಟಾಗಿ ಯೋಜನೆಗಳನ್ನು ರಚಿಸಬಹುದು, ಅದು ವ್ಯಕ್ತಿಗಳು ಸ್ವತಂತ್ರ ಕಲಿಯುವ ಕಲಿಯುವವರಾಗಲು ಯಶಸ್ವಿಯಾಗಿ ಸಹಾಯ ಮಾಡಲು ಹಸ್ತಕ್ಷೇಪ ಮತ್ತು ವಸತಿಗಳನ್ನು ರೂಪಿಸುತ್ತದೆ. ಬಹುಶಿಸ್ತಿನ ತಂಡವು ಆಗಾಗ್ಗೆ ಹಸ್ತಕ್ಷೇಪವನ್ನು ವಿನ್ಯಾಸಗೊಳಿಸಲು ಮತ್ತು ಶಿಕ್ಷಕರು ಮತ್ತು ಪೋಷಕರೊಂದಿಗೆ ಹಸ್ತಕ್ಷೇಪದ ಕಾರ್ಯ ಕಾರ್ಯಗತಗೊಳಿಸುವಿಕೆಯನ್ನು ಸಂಘಟಿಸಲು ಸಹಾಯ ಮಾಡುತ್ತದೆ. ತಂಡವು ಆಗಾಗ ಶಾಲೆಯ ಮನಃಶಾಸ್ತ್ರಜ್ಞರು, ವಿಶೇಷ ಶಿಕ್ಷಕರು, ಭಾಷಣ ಚಿಕಿತ್ಸಕರು, ರೋಗಶಾಸ್ತ್ರಜ್ಞರು, ಬಹು ಔದ್ಯೋಗಿಕ ಚಿಕಿತ್ಸಕರು, ಮನೋಶಾಸ್ತ್ರಜ್ಞರು, ಇ ಎಸ್ ಎಲ್ ಶಿಕ್ಷಕರು, ಸಾಕ್ಷರತಾ ತರಬೇತುದಾರರು ಮತ್ತು ಅಥವಾ ಓದುವ ತಜ್ಞರನ್ನು ಒಳಗೊಂಡಿರುತ್ತದೆ. ಇಲ್ಲಿ ಇದು ಹೇಗೆ ವ್ಯಾಖ್ಯಾನಿಸ್ಬೋದು ಅಂದರೆ, ಕಲಿಕಾ ನ್ಯೂನತೆ ಹೊಂದಿರುವ ವ್ಯಕ್ತಿಗಳ ಶಿಕ್ಷಣ ಮತ್ತು ಕಲ್ಯಾಣಕ್ಕೆ ಬದ್ಧವಾಗಿರುವ ಸಂಸ್ಥೆಗಳ ಪ್ರತಿನಿಧಿ ಸಮಿತಿ ಸಮಿತಿಯ ಕಲಿಕಾ ನ್ಯೂನತೆಗಳ ರಾಷ್ಟ್ರೀಯ ಜಂಟಿ ಸಮಿತಿ N J C L D ಎಂದು ಕರೆಯಲಾಗುತ್ತದೆ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆಯಾದ N J C L D ಮಗುವಿನ ಸ್ಪಷ್ಟ ಕಲಿಯುವ ಸಾಮರ್ಥ್ಯ ಮತ್ತು ಅವರ ಸಾಧನೆಯ ಮಟ್ಟವನ್ನು ನಡುವಿನ ವ್ಯತ್ಯಾಸವನ್ನು ಸೂಚಿಸಲು ಕಲಿಕಾ ನ್ಯೂನತೆ ಎಂಬ ಪದವನ್ನು ಬಳಸಿತು. ಆದಾಗ್ಯೂ, ಕಲಿಕಾ ನ್ಯೂನತೆಯನ್ನು ವ್ಯಾಖ್ಯಾನಿಸುವ N J C L D ಮಾನದಂಡದೊಂದಿಗೆ ಹಲವಾರು ತೊಂದರೆಗಳು ಅಸ್ತಿತ್ವದಲ್ಲಿದ್ದವು. ಅಂತಹ ಒಂದು ತೊಂದರೆ ಎಂದರೆ ಕಲಿಕೆಯ ನ್ಯೂನತೆಯನ್ನು ಅರ್ಥಮಾಡಿಕೊಳ್ಳುವ ಮತ್ತು ರೋಗ ನಿರ್ಣಯ ಮಾಡುವ ಆಧಾರವಾಗಿ ಕೇಂದ್ರ ನರಮಂಡಲದ ಅಪಸಾಮಾನ್ಯ ಕ್ರಿಯೆಯ ನಂಬಿಕೆ. ಸೆರೆಬ್ರಲ್ ಪಾಲ್ಸಿ ಇರುವ ಇರುವವರಂತಹ ಕೇಂದ್ರ ನರಮಂಡಲದ ಅಪಮಾ ಅಪಸಾಮಾನ್ಯ ಪ್ರ ಕ್ರಿಯೆಯನ್ನು ಅನುಭವಿಸಿದ ಅನೇಕ ವ್ಯಕ್ತಿಗಳು ಕಲಿಕೆಯಲ್ಲಿ ಅಂಗವೈಕಲ್ಯವನ್ನು ಅನುಭವಿಸುವ ಅನುಭವಿಸಲೆಂಬ ಅನುಭವಿಸಲಿಲ್ಲ ಎಂಬ ಅಂಶದೊಂದಿಗೆ ಇದು ಸಂಘ ಸಂಘರ್ಷಿಸಿತು. ಮತ್ತೊಂದೆಡೆ, ಕಲಿಕಾ ನ್ಯೂನತೆಯೊಂದಿಗೆ ಬಹು ಅಂಗವೈಕಲ್ಯ ಪರಿಸ್ಥಿತಿಗಳನ್ನು ಅನುಭವಿಸಿದ ವ್ಯಕ್ತಿಗಳು ಆಗಾಗ್ಗೆ ಅನುಚಿತ ಮೌಲ್ಯಮಾಪನ, ಯೋಚನೆ ಮತ್ತು ಸೂಚನೆಗಳನ್ನು ಪಡೆಯುತ್ತಾರೆ. ಕಲಿಕಾ ನ್ಯೂನತೆಯು ಇತರ ಅಂಗವೈಕಲ್ಯ ಸ್ಥಿತಿಗಳೊಂದಿಗೆ ಏಕಕಾಲದಲ್ಲಿ ಸಂಭವಿಸುವ ಸಾಧ್ಯತೆಯಿದೆ ಎಂದು N J C L D ಗಮನಿಸುತ್ತದೆ. ಆದಾಗ್ಯೂ, ಎರಡು ಎರಡನ್ನೂ ನೇರವಾಗಿ ಒಟ್ಟಿಗೆ ಜೋಡಿಸಬಾರದು ಅಥವಾ ಗೊಂದಲಗೊಳಿಸಬಾರದು. ಕೇಳುವುದು, ಮಾತನಾಡುವುದು, ಓದುವುದು, ಬರೆಯುವುದು, ತಾರ್ಕಿಕತೆ ಹಾಗೂ ಗಣಿತದ ಸಾಮರ್ಥ್ಯಗಳನ್ನು ಪಡೆಯುವಲ್ಲಿ ಮತ್ತು ಬಳಸುವಲ್ಲಿ ಗಮನಾರ್ಹ ತೊಂದರೆಗಳಿಂದ ವ್ಯಕ್ತವಾಗುವ ವೈವಿಧ್ಯಮಯ ಅಸ್ವಸ್ಥತೆಗಳ ಗುಂಪು ಮತ್ತು ಅಸ್ವಸ್ಥತೆಗಳು ವ್ಯಕ್ತಿಯಲ್ಲಿ ಅಂತರ್ಗತವಾಗಿರುತ್ತವೆ ಮತ್ತು ಕೇಂದ್ರ ನರಮಂಡಲದ ಅಪಸಾಮಾನ್ಯ ಕ್ರಿಯೆಯಿಂದಾಗಿ ಕ್ರಿಯೆಯಿಂದಾಗಿ ಎಂದು ಭಾವಿಸಲಾಗಿದೆ. ಕಲಿಕಾ ಸಾಮರ್ಥ್ಯವು ಇತರ ಅಂಗವೈಕಲ್ಯ ಪರಿಸ್ಥಿತಿಗಳೊಂದಿಗೆ, ಉದಾಹರಣೆ ಸಂವೇದನಾ ದುರ್ಬಲತೆ, ದೌರ್ಬಲ್ಯ ಅಂಗವೈಕಲ್ಯ, ಸಾಮಾಜಿಕ ಭಾವನಾತ್ಮಕ ಅಡಚಣೆ, ಈ ಪರಿಸರ ಮತ್ತು ಪ್ರಭಾವಗಳೊಂದಿಗೆ, ಉದಾಹರಣೆಗೆ ಸಾಂಸ್ಕೃತಿಕ ವ್ಯತ್ಯಾಸಗಳು, ಅಸಮರ್ಪಕ ಅನುಸೂಚಿತ ಸೂಚನೆ, ಮಾನಸಿಕ ಅಂಶಗಳು ಏಕಕಾಲದಲ್ಲಿ ಸಂಭವಿಸಬಹುದಾದರೂ ಅದು ಆ ಪರಿಸ್ಥಿತಿಗಳು ಮತ್ತು ಪ್ರಭಾವಗಳ ನೇರ ಪರಿಣಾಮವಲ್ಲ. ಪರಿಕಲ್ಪನೆ ಬಲವಾದ ಮುಖ್ಯ ಸಾಕ್ಷ್ಯಗಳು ನಿರ್ದಿಷ್ಟ ಕಲಿಕಾ ನ್ಯೂನತೆಗಳ ಎಸ್ ಎಲ್ ಡಿ ಪರಿಕಲ್ಪನೆಯ ಸಿಂಧುತ್ವವನ್ನು ಬೆಂಬಲಿಸುತ್ತದೆ. ಪುರಾವೆಗಳು ವಿವಿಧ ವಿವಿಧ ವಿಭಿನ್ನ ಸೂಚಕಗಳು ಸಂವಿಧಾ ವಿಧಾನಗಳಲ್ಲಿ ಒಮ್ಮುಖ ಒಮ್ಮುಖವಾಗಿರುವುದರಿಂದ ಅದು ವಿಶೇಷವಾಗಿ ಪ್ರಭಾವಶಾಲಿಯಾಗಿದೆ. ಡಿಸ್ಕಾಲ್ಕ್ಯುಲಿಯಾ ಎಂಬುದು ಕಲಿಕಾ ಅಸಾಮರ್ಥ್ಯವಾಗಿದ್ದು, ಇದು ಅಂಕಗಣಿತವನ್ನು ಕಲಿಯಲು ಅಥವಾ ಗ್ರಹಿಸಲು ಕಷ್ಟವಾಗುತ್ತದೆ. ಉದಾಹರಣೆಗೆ, ಸಂಖ್ಯೆಗಳನ್ನು ಅರ್ಥಮಾಡಿಕೊಳ್ಳಲು ತೊಂದರೆ, ಸಂಖ್ಯಾಶಾಸ್ತ್ರ, ಸಂಖ್ಯೆಗಳನ್ನು ಹೇಗೆ ಕುಶಲತೆಯಿಂದ ನಿರ್ವಹಿಸುವುದೆಂಬುದು ಕಲಿಯುವುದು, ಗಣಿತದ ಲೆಕ್ಕಾಚಾರಗಳನ್ನು ಮಾಡುವುದು, ಗಣಿತದಲ್ಲಿ ಸಂಗತಿಗಳನ್ನು ಕಲಿ ಕಲಿ ಹೀಗಾಗಿ ಇದು ಒಂದು ರೀತಿಯ ಅಂಗವಿಕಲ ಸ್ವರೂಪವಾಗಿದ್ದು, ಈ ಒಂದು ಸ್ವರೂಪದ ಬಗ್ಗೆ ನಿಮ್ಮ ಮಗುವಿನ ಬಗ್ಗೆ ಸಮೀಪದ ಜಿಲ್ಲಾ ಆಸ್ಪತ್ರೆಗಾಗಲಿ ಮತ್ತು ತಾಲೂಕು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಮಗುವಿನ ನಿರ್ದಿಷ್ಟ ಕಲಿಕಾ ತೊಂದರೆ ಇರತಕ್ಕಂಥ ಅಂಗವಿಕಲ ಮಕ್ಕಳನ್ನು ವೈದ್ಯರನ್ನು ಸಂಪರ್ಕಿಸಿ, ಸಂಬಂಧಪಟ್ಟ ವೈದ್ಯರಿಗೆ ನಮ್ಮ ಮಗುವಿನ ಪರೀಕ್ಷೆಯ ಮೌಲ್ಯ ಪರೀಕ್ಷೆ ಅಥವಾ ಮೌಲ್ಯಮಾಪನ ಮಾಡಿದ ತಕ್ಷಣ ಅವರಿಗೆ ಅಂಗವಿಕಲ ಗುರುತಿನ ಚೀಟಿ ಯು ಡಿ ಐ ಡಿ ಕೊಡಲಾಗುವುದು. ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನಿಮ್ಮ ಸಮೀಪದ ಜಿಲ್ಲಾ ಕಚೇರಿ ಮತ್ತು ತಾಲೂಕಾ ಎಮ್ ಆರ್ ಡಬ್ಲ್ಯೂಗಳನ್ನು, we are ಡಬ್ಲ್ಯೂಗಳನ್ನು, you are ಡಬ್ಲ್ಯೂಗಳನ್ನು ಸಂಪರ್ಕಿಸಬಹುದು. ಸಂಪರ್ಕಿಸಿ ತಮ್ಮ ಮಗುವಿನ ಯು ಡಿ ಐ ಡಿ ಆಗಲಿ ಮತ್ತು ಸರ್ಕಾರಿ ಸೌಲಭ್ಯಗಳಲ್ಲಿ ಪಡೆಯಲು ಈ ಒಂದು ವಿಡಿಯೋ ಮೂಲಕ, ಈ ಒಂದು ವರದಿ ಮೂಲಕ ತಮಗೆ ಅರ್ ಮಾಹಿತಿ ನೀಡಲಾಗಿದೆ. ಈ ಮಾಹಿತಿಯನ್ನು ಅಂತರ್ಜಾಲದ ಮೂಲಕ ಪಡೆದು ಆದಷ್ಟು ಪ್ರಯತ್ನ ಮಾಡಿ ತಮಗೆ ಅರ್ಪಿಸುವಂಥ ಕೆಲಸ ನಮ್ಮ ಚಾನಲ್ ಮಾಡಲಾಗಿದೆ. ಹಾಗಾಗಿ ಈ ವರದಿಯಿಂದ ತಾವು ತಮ್ಮ ಮಗುವಿನ ಅಂಗವಿಕಲತೆ ಬಗ್ಗೆ ತಿಳಿದುಕೊಳ್ಳಬೇಕೆಂದು ಕೇಳಿಕೊಂಡು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.